So guys, video like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟ್ರೆಂಡ್ಸ್ ಮತ್ತು ವಾಟ್ಸಪ್ ಚಾನಲ್ ಇದೆ, ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ ನಿಮಗೆ ಪ್ರೋಮೋದ ಅಪ್ಡೇಟ್ ಎಲ್ಲ ಸಿಗ್ತಿರುತ್ತೆ, ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನೀವೆಲ್ಲ ಅಬ್ಸರ್ವ್ ಮಾಡಿದ್ರೆ ಮಧ್ಯಾಹ್ನ ಪ್ರೋಮೋ ಏನು ಬಂದಿತ್ತು, ಆ ಪ್ರೋಮೋದಲ್ಲಿ ನಮ್ಮ ಡ್ರೋನ್ ಪ್ರತಾಪ್ನ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಸ್ವಲ್ಪ ಯಾಕೋ ಡಲ್ ಆಗಿರೋ ರೀತಿ ಕಾಣಿಸ್ತಿತ್ತಂಥದ್ದು, ಜೊತೆಗೆ ಹೆಲ್ತ್ ಇಶ್ಯೂ ಇದೆ ಅನ್ನೋ ರೀತಿನೇ ಕಾಣಿಸ್ತಾ ಇದ್ದಂದು. ಬಟ್ ನಮ್ಗೆ ಐಡಿಯಾ ಇರಲಿಲ್ಲ ಪಾಪ ಅದನ್ನ ನೋಡಿದಾಗ. ಬಟ್ ಏನಪ್ಪ ಸತ್ಯ ಅಂದ್ರೆ ಇವಾಗ ಅವ್ರಿಗೆ ಹೆಲ್ತ್ ಇಶ್ಯೂ ಆಗಿದೆ ಅಂತೆ. ಸೊ ಹಾಗಾಗಿ ಇವಾಗ ರೆಸ್ಟ್ ಅಲ್ಲಿ ಇದ್ದಾರೆ ಅಂತ ನಮ್ಮ ಆರ್ ಕೆ ಬ್ರೋ ಅವರು ಅಪ್ಡೇಟ್ ಮಾಡಿರುವಂಥದ್ದು. ಅಂದ್ರೆ ಏನು ಹುಷಾರಿಲ್ಲ ಏನ್ ಕತೆ ಅಂತ ಗೊತ್ತಿಲ್ಲ, ಬಟ್ ಹುಷಾರಿಲ್ಲದಂತೆ ರೆಸ್ಟ್ ಮಾಡ್ತಿದ್ದಾರೆ ಅಷ್ಟೇನೆ, ಓಕೆನಾ. ಕೆಲವು ಪೋಸ್ಟ್ಗಳು ನೋಡ್ತಾ ಇದ್ದೆ, ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿ ಮನೆಗೆ ಹೋಗಿದ್ದಾರೆ ಹಾಗೆ ಹೀಗೆ ಅನ್ನುವಂಥದ್ದೆಲ್ಲ ಬರ್ತಾ ಇತ್ತು. ಅದೆಲ್ಲ ಸುಳ್ಳಿದೆ, ಅವ್ರಿಗೇನೂ ಆಗಿಲ್ಲ, ಬಿಗ್ ಬಾಸ್ ಮನೆಯಲ್ಲೇ ರೆಸ್ಟ್ ಮಾಡ್ತಿದ್ದಾರೆ ಅಷ್ಟೇನೆ, ಓಕೆನಾ. ಸೊ ಏನು ಟ್ರೀಟ್ಮೆಂಟ್ ಬೇಕೋ ತಗೊಳ್ತಾರೆ, ಬೇಗ ಆರಾಮಾಗಿ ವಾಪಸ್ ಬರ್ತಾರೆ. ಬಟ್ ಏನಪ್ಪ ಬೇಜಾರು ಅಂದ್ರೆ ಇವಾಗ ಸ್ವಲ್ಪ ಹತ್ರ ಬರ್ತಿರೋದ್ರಿಂದ ಫೈನಲ್, ಇಂಥ ಟೈಮಲ್ಲಿ ಸ್ಕ್ರೀನ್ ಸ್ಪೇಸ್ ಜಾಸ್ತಿ ಬೇಕಾಗುತ್ತೆ, ತುಂಬ ಆಕ್ಟಿವ್ ಆಗಿರ್ಬೇಕಾಗುತ್ತೆ. ಇಂಥ ಟೈಮಲ್ಲಿ ಈ ಥರ ಆಗ್ತಿರುವಂಥದ್ದು ಸ್ವಲ್ಪ ಬೇಜಾರಾಗುತ್ತೆ. ಆ್ಯಂಡ್ ಒಂದು ಖುಷಿ ಏನಂದ್ರೆ ತುಂಬ ಜನ ಕಮೆಂಟ್ ಮಾಡಿದ್ರೆ ಆಲ್ರೆಡಿ, ಬ್ರೋ ಏನಾಗಿದೆ ಏನು ಕತೆ, ಲೈವಲ್ಲಿ ಇಲ್ಲ ಹಾಗೆ ಹೀಗೆ ಅನ್ಕೊಂಡು. ಸೊ ನಂಗೆ ಗೊತ್ತಿರಲಿಲ್ಲ, ಓಕೆನಾ. ಸೊ ಇವಾಗ ನಮ್ಮ ಆರ್ ಕೆ ಬ್ರೋ ಅಪ್ಡೇಟ್ ಮಾಡಿದ್ಮೇಲೆ ಗೊತ್ತಾಗಿದ್ದು, ಓಕೆ ಹುಷಾರಿಲ್ಲ ವ್ಯಕ್ತಿಗೆ ಅಂತ. ಸೊ ಪ್ರೋಮೋ ನೋಡಿದ್ರು ಕೂಡ ಅವರು ಅಷ್ಟು ಬೇಜಾರಾಗಿ ಡಲ್ ಆಗಿ ಜೊತೆಗೆ ಆ ಥರ ರಿಯಾಕ್ಟ್ ಮಾಡ್ಸೋದು ಕೂಡ ಅವ್ರ ದೇಹಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿನೇ ಆ ರಿಯಾಕ್ಷನ್ ಬಂದಿದೆ. ಸೊ ಹುಷಾರಿಲ್ಲದಿರೋ ಟೈಮಲ್ಲಿ ಸ್ವಲ್ಪ ಎಲ್ಲವೂ ಕೂಡ ಕಿರಿಕಿರಿ, ಮನಸ್ಸಿಗೆ ಬೇಜಾರು ಈ ಥರ ಆಗುತ್ತೆ. ಸೊ ಅದೇ ಆಗಿದೆ ಅನ್ಕೋತೀನಿ. ಆದಷ್ಟು ಬೇಗ ಕಮ್ ಬ್ಯಾಕ್ ಮಾಡಲಿ ಡ್ರೋನ್ ಪ್ರತಾಪ್ ಅವರು, ಹುಷಾರಾಗಿ ಬರಲಿ. ಸೊ ಎಷ್ಟು ಮಿಸ್ ಮಾಡ್ಕೊಂಡಿದ್ದೀರಾ ಗೈಸ್ ಗೊತ್ತಾಗ್ತದೆ ಆಲ್ರೆಡಿ ಕಮೆಂಟಲ್ಲೇ. ಇಲ್ಲಿ ಇದೇ ರೀತಿ ಪ್ರೀತಿ ಸಪೋರ್ಟು ಸಿಗೋಣ ಮತ್ತೆ. Thank you guys, love you guys, bye.